ಚೇತನ್, ಎದ್ದೇಳು ಮೇಲೆ, ಗಂಟೆ ಎಂಟಾಯ್ತು. ನಿನ್ನೆ ಹೇಳ್ತಾ ಇದ್ದೆ ಎಲ್ಲ ಹೋಗ್ಬೇಕು ಅಂತ, ಎದ್ದೇಳು ಮೇಲೆ ಬೇಗ ಅಂತ ಕೂಗ್ತಾ ಇದ್ದ ತಾಯಿ ಶಾರದಾ ಅವರ ಕೂಗಿಗೆ ಎದ್ದ ಚೇತನ್, ಅಯ್ಯೋ ಗಂಟೆ ಎಂಟಾಯ್ತಾ ಅಂತ ಹೇಳ್ತಾ ಎದ್ದೇಳ್ತಾನೆ. ನಂತರ ಬೇಗ ಬೇಗ ತಯಾರಾಗಿ ಕೆಳಗಡೆಗೆ ಬಂದು ಅಮ್ಮ ತಿಂಡಿ ಅಂತ ಕೂಗ್ದಾಗ ಅವರು ಉಪ್ಪಿಟ್ಟು ತಂದ್ಕೊಡ್ತಾರೆ. ಏನಮ್ಮ ಉಪ್ಪಿಟ್ಟ, ಅಯ್ಯೋ ಅಂತ ಅಂದಾಗ, ನೀನು ಬೇಗ ಹೊರಡ್ಬೇಕು ಅಂದ್ಯಲ್ಲೋ ಅದಕ್ಕೆ ಮಾಡಿದೀನಿ, ಸುಮ್ನೆ ತಿನ್ನು ಕಂದ ಅಂತಾರೆ. ಆಹಾ, ಈ ತರ ಎಮೋಷನಲ್ ಬ್ಲಾಕ್ ಮೇಲ್ ಚೆನ್ನಾಗ್ ಮಾಡ್ತೀಯಾ ಅಂತ ತಿಂಡಿ ತಿಂದು ಅಮ್ಮನ ಆಶೀರ್ವಾದ ತೆಗೆದುಕೊಂಡಾಗ ಒಳ್ಳೇದಾಗ್ಲಿ ಕಂದ, ಹುಷಾರು ಅಂತ ಹೇಳ್ತಾರೆ. ಆ ಒಂದ್ ನಿಮಿಷ ಅಂತ ದೇವ್ರ ಮನೆಗ್ ಹೋಗಿ ಅಲ್ಲಿರೋ ಕುಂಕುಮವನ್ನ ಒಂದು ಪೇಪರ್ನಲ್ಲಿ ಹಾಕಿ ತಗೊಳ್ಳೋ, ನಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ತಂದಿದ್ದು, ಹಾಗೆ ಆಂಜನೇಯ ಸ್ವಾಮಿಯ ತಾಯ್ತ ನಿನ್ನ ಬ್ಯಾಗಲ್ಲಿ ಇದೆ ಕಣೋ, ಹಾಕೊಳ್ಳೋದು ಮರಿಬೇಡ ಅಂದಾಗ ಸರಿ ಅಮ್ಮ ಆಯ್ತು ಅಂತ ಅಲ್ಲಿಂದ ಹೊರಡ್ತಾನೆ. ಚೇತನ್ ಎಂ ಬಿ ಎ ಮುಗಿಸಿ ಬೆಂಗಳೂರಿನ ಕಂಪ್ನಿಯೊಂದ್ರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅಪ್ಪ ಇಲ್ಲ, ಅವನು ಹೈಸ್ಕೂಲ್ ಓದೋವಾಗ ಹಾರ್ಟ್ ಅಟ್ಯಾಕ್ ಇಂದ ಸಾವನ್ನಪ್ಪಿರ್ತಾರೆ. ಅಮ್ಮ ಶಾರದಾ ಹೈಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಈಗ ಇವನು ಫ್ರೆಂಡ್ ಮಗು ಬರ್ತಡೆಗೆ ಚೇತನ್ ಮಂಗಳೂರಿಗೆ ಹೋಗ್ತಾ ಇದ್ದಾನೆ. ಬೆಳಗ್ಗೆ ಹತ್ತು ಗಂಟೆಗೆ ಮನೆ ಬಿಟ್ಟ ಚೇತನ್ ಟ್ರೈನ್ನಲ್ಲಿ ಸಂಜೆ ಏಳು ಮೂವತ್ತರಷ್ಟರಲ್ಲಿ ಮಂಗಳೂರು ತಲುಪಿದಾಗ ಅವನಿಗಾಗಿ ಕಾಯ್ತಾ ಇರೋ ಅವನ ಫ್ರೆಂಡ್, ಹಾಯ್ ಮಗ ಬಾರೋ, ಹೇಗಿದ್ಯಾ ಅಂದಾಗ, ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ಯಾ, ಅತ್ಗೆ ಅಪ್ಪ ಅಮ್ಮ ನಿನ್ನ ಮಗ ಹೇಗಿದ್ದಾನೆ ಅಂತ ಕೇಳಿದಾಗ, ನಾವೆಲ್ರೂ ಸೂಪರ್ ಕಣೋ, ನೀನೇ ಈಗ ಮನೆಗ್ ಬರ್ತೀಯಲ್ಲ ಗೊತ್ತಾಗತ್ತೆ ಬಾ ಅಂತ ಮನೆಗೆ ಕರ್ಕೊಂಡು ಬರ್ತಾನೆ. ಅವರಿಬ್ರು ಮನೆ ತಲುಪಿದಾಗ ಎಂಟು ಹದಿನೈದು ಆಗಿರುತ್ತೆ. ಅಪರೂಪಕ್ಕೆ ಬಂದ ಚೇತನ್ಗೆ ಸ್ವಾಗತ ಚೆನ್ನಾಗೆ ದೊರೀತು. ಹಾಗೆ ಸುಂದರ್ ಮತ್ತೆ ಚೇತನ್ ಮೊದಲಿನಿಂದಾನು ಪರಿಚಯ ಇರೋರೆ. ಸುಂದರ್ ಫ್ಯಾಮಿಲಿ ಸಹ ಬೆಂಗಳೂರಿನಲ್ಲೇ ಇತ್ತು. ಆದ್ರೆ ಸುಂದರ್ ಮದುವೆ ಆದ ಮೇಲೆ ಎಲ್ರು ಮಂಗಳೂರಿಗೆ ಶಿಫ್ಟ್ ಆಗಿರ್ತಾರೆ. ಮಾರನೇ ದಿನ ಸುಂದರ್ ಮಗನ ಬರ್ಡೇ ಸೆಲೆಬ್ರೇಷನ್ ಆದ್ಮೇಲೆ ಹೊರಡೋಕೆ ತಯಾರಾದ ಚೇತನನ್ನ ತಡೆದು, ಲೋ ಮಗ, ಇವತ್ತು ಮತ್ತೆ ನಾಳೆ ಹೋಗ್ಬೇಡ, ಎರಡು ದಿನ ಇಲ್ಲೇ ಇರು, ಅಪರೂಪಕ್ ಬಂದಿದ್ಯಾ ಅಂತ ಬಲವಂತ ಮಾಡಿದಾಗ ಶಾರದಾ ಅವರಿಗೂ ಫೋನ್ ಮಾಡಿ ಹೇಳ್ತಾನೆ, ಚೇತು ಅವರು ಅಷ್ಟೊಂದು ಕೇಳ್ಕೊಳ್ತಿದ್ದಾರೆ, ಎರಡು ದಿನ ಇದ್ಬಾ ಮಾರಾಯ, ಇಲ್ಲಿ ನಾನೊಬ್ಳೇ ಏನಿರೋದಿಲ್ಲ, ನಿಮ್ಮ ಚಿಕ್ಕಮ್ಮ ಬಂದಿದ್ದಾಳೆ ಅಂದ್ಮೇಲೆ ಸಮಾಧಾನವಾದ ಚೇತನ್ ಎರಡು ದಿನ ಅಲ್ಲೇ ಇರೋಕೆ ಒಪ್ಕೊಳ್ತಾನೆ. ಸಂಜೆ ಆರರ ಸಮಯದಲ್ಲಿ ಮಂಗಳೂರಿನಲ್ಲಿ ಇರೋ ಬೀಚ್ ಹತ್ರ ಹೋಗೋಣ ಅಂತ ಚೇತನ್ ಹೇಳ್ದಾಗ, ನನ್ಗೆ ಸ್ವಲ್ಪ ಕೆಲ್ಸ ಇದೆ, ನೀನ್ ಹೋಗಿರು, ನಾನ್ ಬರ್ತೀನಿ ಅಂತ ಸುಂದರ್ ಹೇಳ್ತಾನೆ. ಸರಿ ಎಂದ ಚೇತನ್ ಒಬ್ನೇ ಬೀಚ್ ಬಳಿ ಹೊರಡ್ತಾನೆ. ಸಮುದ್ರ ತೀರದಲ್ಲಿ ಹರಿಯೋ ನೀರು ನೋಡೋಕೆ ಮನೋಹರ. ಅದ್ರಲ್ಲೂ ಸೂರ್ಯಾಸ್ತ ಸಮಯದಲ್ಲಿ ಸೂರ್ಯನ ಕೊನೆ ಕಿರಣ ನೀರಿಗೆ ಸ್ಪರ್ಶಿಸ್ತಾ ಅದ್ರ ಮೇಲೆ ಹೊಳೆಯುವ ನೀರಿನ ಬಣ್ಣದ ಛಾಯೆ ಒಂದು ಸುಂದರ ಚಿತ್ರವನ್ನ ರಚಿಸುವಂತೆ ಕಾಣುತ್ತೆ.
ಆ ಸುಂದರತೆ ನೋಡ್ತಾ ಕುಳಿತಿರುವ ಚೇತನ್ಗೆ ಕಡಲ ತೀರದಲ್ಲಿ ಬಂಡೆ ಮೇಲೆ ಕುಳಿತ ಓರ್ವ ಯುವತಿಯ ಅರ್ಧ ಮುಖ ಕಾಣಿಸುತ್ತೆ. ಅದ್ಯಾಕೋ ಯಾರವಳು ಎಂಬ ಕುತೂಹಲ ಉಂಟಾಗಿ ಆ ಬಂಡೆಯ ಕಡೆ ಹೋಗ್ತಾನೆ. ಅವಳ ಮುಖ ನೋಡೋಕೆ ಪ್ರಯತ್ನಿಸ್ತಿರ್ಬೇಕಾದ್ರೆ ಆ ಯುವತಿ ಇವನೆಡೆಗೆ ನೋಡ್ತಾಳೆ. ದುಂಡು ಮುಖ, ಸಂಪಿಗೆ ಅಂತಹ ಮೂಗು, ನೀಲಿ ಕಣ್ಣು ಹೊಂದಿರೋ ಸುಂದರವಾದ ಯುವತಿಯನ್ನ ನೋಡಿ ಕಳೆದು ಹೋದವನನ್ನ ನೋಡಿ, ಏನ್ ಸರ್ ಯಾಕೆ ಹಾಗೆ ನೋಡ್ತಿದ್ದೀರಾ ಅಂದಾಗ ವಾಸ್ತವಕ್ಕೆ ಬಂದವನು, ಏನಿಲ್ಲ ಅದು ಅದು ಅಂತ ತಡವರಿಸ್ತಾನೆ. ಆಗ ಅವಳು, ಒಂಟಿ ಹುಡುಗಿ ಕೂತಿದ್ದಾಳೆ, ನೋಡೋಕ್ಕೂ ಸುಮಾರಾಗಿದ್ದಾಳೆ, ಮಾತಾಡ್ಸೋಣ ಅಂತಾನ ಎಂದು ನಸು ನಕ್ಕಾಗ ಗುಳಿ ಬೀಳೋ ಗುಳಿ ಕೆನ್ನೆಗೆ ಚೇತನ್ ಫುಲ್ ಫ್ಲಾಟ್. ನಂತರ ಸಾವರಿಸ್ಕೊಂಡು, ಇಲ್ಲ ಇಲ್ಲ, ಹಾಗೆ ನೀರ್ ನೋಡ್ತಾ ಬಂದೆ, ನೀವು ಇದೇ ಊರ್ನವ್ರಾ ಅಂದಾಗ ಹೌದು ಅಂತ ಸುಮ್ನೆ ಆಗ್ತಾಳೆ. ಚೇತನ್ಗೆ ಅವಳನ್ನ ಮಾತಾಡ್ಸೋ ಆಸೆ, ಆದ್ರೆ ಮೊದಲ ಭೇಟಿಯಲ್ಲಿ ಜಾಸ್ತಿ ಮಾತಾಡಿದ್ರೆ ಎಲ್ ತಪ್ಪು ತಿಳಿತಾರೆ ಅಂತ ಸುಮ್ನೆ ಆಗ್ತಾನೆ. ನಿಧಾನವಾಗಿ ನಿಮ್ ಹೆಸರು ಅಂತ ಕೇಳಿದಾಗ ಅವನ ಕಡೆ ತಿರುಗಿ ಸ್ಫೂರ್ತಿ ಅಂತಾಳೆ ಅವಳು. ನೈಸ್ ನೇಮ್, ತಪ್ಪಾಗಿ ತಿಳ್ಕೊಬೇಡಿ, ನೀವು ನೋಡೋಕೆ ಸುಂದರವಾಗಿದ್ದೀರಾ ಅಂದಾಗ ಅವನ ಕಡೆ ತಿರ್ಗೋ ಸ್ಫೂರ್ತಿ, ನೀವು ಅಷ್ಟೇ, ಅದ್ರಲ್ಲೂ ನಿಮ್ಮ ಕಣ್ಣು ಸುಂದರವಾಗಿದೆ ಅಂದಾಗ ನಗುವ ಚೇತನ್, ಮತ್ತೆ ಒಬ್ರೇ ಬಂದಿದ್ದೀರಾ ಅಂದಾಗ ಹ್ಞೂ ಅಂತ ತಲೆ ಆಡಿಸ್ತಾಳೆ. ಮತ್ತೆ ನೀವು ಕೆಲ್ಸ ಮಾಡ್ತಾ ಇದ್ದೀರಾ ಅಥವಾ ಓದ್ತಾ ಇದ್ದೀರಾ ಅಂತ ಅವನು ಕೇಳಿದಾಗ ಅದೆಲ್ಲ ನಿಮ್ಗ್ಯಾಕೆ ಅನ್ನೋವಂತೆ ಮುಖ ನೋಡ್ತಾಳೆ. ತಪ್ಪಾಗಿ ತಿಳ್ಕೊಬೇಡಿ, ನಿಮ್ಮನ್ನ ನೋಡಿದ್ರೆ ದೂರದವ್ರು ಅಂತ ಅನ್ನಿಸ್ತಾ ಇಲ್ಲ ಅಂತಾನೆ ಅವನು. ನಸು ನಗೋ ಸ್ಫೂರ್ತಿ, ನಾನು ಈಗ ಎಂ ಬಿ ಎ ಮುಗಿಸಿ ಮನೇಲಿದ್ದೀನಿ ಅಂತ ಹೇಳ್ತಾಳೆ. ಆಗ ಚೇತನ್, ಮುಂದೆ ಕೆಲಸ ಮಾಡೋ ಪ್ಲಾನ್ ಏನು ಇಲ್ವಾ, ಮದ್ವೆ ಏನಾದ್ರೂ ಫಿಕ್ಸ್ ಆಯ್ತಾ ಅಂತ ಕೇಳಿದಾಗ ಇಷ್ಟೊತ್ತು ನಗ್ತಾ ಇದ್ದ ಸ್ಫೂರ್ತಿ ಸಡನ್ ಆಗಿ ಸೈಲೆಂಟ್ ಆಗ್ತಾಳೆ. ಅವಳ ಸೈಲೆಂಟ್ ನೋಡಿ ಕ್ಷಮಿಸಿ, ತಪ್ಪು ತಿಳಿಬೇಡಿ ಅಂದಾಗ ಹಾಗೇನಿಲ್ಲ ಬಿಡಿ, ನನಗೆ ಆ ಭಾಗ್ಯ ಇಲ್ಲ ಅಂತ ಹೇಳ್ತಾಳೆ. ಅವಳ ಕಣ್ಣಲ್ಲಿರೋ ನೋವನ್ನ ಗಮನಿಸೋ ಚೇತನ್, ಏನಾಯ್ತು ಸ್ಫೂರ್ತಿ ಅಂದಾಗ ಅವನನ್ನ ನಿರ್ಭಾವುಕತೆಯಿಂದ ನೋಡಿ ಕಣ್ಣೀರಿಡ್ತಾಳೆ. ಪ್ಲೀಸ್ ಸ್ಫೂರ್ತಿ, ಅಳ್ಬೇಡಿ, ನಿಮ್ಗೆ ಹೇಳ್ಬೇಕು ಅನ್ಸಿದ್ರೆ ಮಾತ್ರ ಹೇಳಿ ಅಂತಾನೆ ಚೇತನ್. ಯಾಕೋ ಗೊತ್ತಿಲ್ಲ, ನಿಮ್ ಹತ್ರ ನನ್ನ ನೋವನ್ನ ಹೇಳ್ಕೊಳ್ಬೇಕು ಅನ್ನಿಸ್ತಾ ಇದೆ. ನನಗೆ ಗರ್ಭಕೋಶ ವೀಕ್ ಇರೋದ್ರಿಂದ ಮಕ್ಳಾಗಲ್ಲ, ಅದಕ್ಕೆ ಮದುವೆನೂ ಆಗಲ್ಲ ಅಂತ ವಿಷಾದವಾಗಿ ನಗ್ತಾಳೆ ಸ್ಫೂರ್ತಿ. ಆಗ ಚೇತನ್, ಒಂದ್ ವೇಳೆ ನಿನ್ನನ್ನ ಒಪ್ಪಿ ಮದ್ವೆ ಆಗೋರು ಬಂದ್ರೆ ಆಗ್ತೀಯಾ ಅಂದಾಗ ನಗೋ ಸ್ಫೂರ್ತಿ, ಇನ್ನು ಮದ್ವೆ ಎಲ್ಲ ಕನ್ಸು ಬಿಡಿ ಅಂತ ಸುಮ್ನೆ ಆಗ್ತಾಳೆ. ಅವಳ ನೋವನ್ನ ಮರ್ಸೋಕೆ ಚೇತನ್ ಬೇರೆ ವಿಷಯವನ್ನ ಮಾತಾಡ್ತಾನೆ. ಹೀಗೆ ಇಬ್ರು ಹರಡ್ತಾ ಕೂತಿರ್ಬೇಕಾದ್ರೆ, ಸರಿ ಟೈಮ್ ಆಗ್ತಾ ಇದೆ, ಒಬ್ಳೇ ಇದ್ಯಾ, ಡ್ರಾಪ್ ಮಾಡ್ಲಾ ಅಂತ ಅವನು ಕೇಳ್ದಾಗ ಬೇಡ, ನಾನೇ ಹೋಗ್ತೀನಿ ಅಂತಾಳೆ ಸ್ಫೂರ್ತಿ. ಹೇಗ್ ಹೋಗ್ತೀಯಾ, ಟೈಮ್ ಬೇರೆ ಆಗ್ತಾ ಇದೆ, ನಡ್ಕೊಂಡ್ ಹೋಗ್ತೀಯಾ ಅಂತ ಅವನು ಕೇಳ್ದಾಗ, ಇಲ್ಲ ಹಾರ್ಕೊಂಡ್ ಹೋಗ್ತೀನಿ ಅಂತ ಸ್ಫೂರ್ತಿ ಹೇಳ್ದಾಗ, ಓಹೋ ಕಾಮಿಡಿನಾ, ಸರಿ ನಾನಿನ್ನು ಬರ್ತೀನಿ ಅಂತ ಚೇತನ್ ಮನ್ಸಿಲ್ದಿದ್ರು ಹಿಂದೆ ತಿರುಗಿ ನೋಡ್ತಾ ಅಲ್ಲಿಂದ ಹೊರಡ್ತಾನೆ. ಹಾಗೆ ಮುಂದೆ ನಡ್ಕೊಂಡು ಬರ್ಬೇಕಾದ್ರೆ ಎದುರಿಗೆ ಬರೋರಿಗೆ ಡಿಕ್ಕಿ ಹೊಡಿತಾನೆ. ತಲೆ ಎತ್ತಿ ನೋಡಿದ್ರೆ ಅಲ್ಲಿರೋದು ಸುಂದರ್. ಯಾಕೋ ಮಾರಾಯ ಹಿಂದೆ ನೋಡ್ತಾ ಬರ್ತಾ ಇದೀಯಾ, ಮುಂದೆ ನೋಡಪ್ಪ ಅಂದಾಗ, ಏನಿಲ್ವೋ ನೀನೇನು ಈಗ ಬರ್ತಾ ಇದೀಯಾ ಅಂತ ಕೇಳ್ದಾಗ, ಅಯ್ಯೋ ಕೆಲ್ಸ ಇತ್ತು, ಸರಿ ಬಾ ಟೈಮ್ ಆಯ್ತು ಅಂತ ಇಬ್ರು ಅಲ್ಲಿಂದ ಹೊರಡ್ತಾರೆ. ಮನೆಗ್ ಬಂದ್ಮೇಲೆ ಊಟ ಮಾಡ್ತಾ ಇರ್ಬೇಕಾದ್ರೂ ಸ್ಫೂರ್ತಿಯ ನೆನಪೇ ಕಾಡ್ತಾ ಇರುತ್ತೆ ಚೇತನ್ಗೆ. ಅವನ ಅನ್ಯ ಮನಸ್ಥಿತಿ ಅರಿತ ಸುಂದರ್ ಯಾಕೋ ಒಂಥರ ಇದೆಯಾ ಅಂದಾಗ ಚೇತನ್ ಬೀಚ್ನಲ್ಲಿ ನಡೆದಿರೋದನ್ನ ಎಲ್ಲರ ಮುಂದೆ ಹೇಳ್ತಾನೆ. ನೀನ್ ಬಂದಾಗ ನಾನು ಹಿಂದೆ ನೋಡ್ತಾ ಇದ್ನಲ್ಲ ಅವಳನ್ನೇ ಕಣೋ ಪಾಪ ಅಂದಾಗ, ಹೌದಾ ಮತ್ತೆ ಯಾರು ಕಾಣಿಸ್ಲಿಲ್ಲ, ಯಾರವಳು, ಹೋಗ್ಲಿ ಬಿಡು ನಾನ್ ನೋಡ್ದಾಗ ಹೊರಟೋಗಿದ್ರೇನೋ ಅಂತ ಸುಮ್ನಾಗ್ತಾನೆ ಸುಂದರ್. ಇತ್ತ ರಾತ್ರಿಯ ಕನಸಲ್ಲೂ ಚೇತನ್ಗೆ ಸ್ಫೂರ್ತಿಯ ಕನಸುಗಳೇ. ಮಾರನೇ ದಿನ ಮುಂಜಾನೆ ವಾಕಿಂಗ್ ಅಂತ ಸುಂದರ್ ಮತ್ತೆ ಚೇತನ್ ಬೀಚ್ ಹತ್ರ ಹೋದಾಗ ಸುಂದರ್ ಫ್ರೆಂಡ್ ಯಾರೋ ಸಿಗ್ತಾರೆ. ಅವ್ರ ಜೊತೆ ಸುಂದರ್ ಸ್ವಲ್ಪ ಮುಂದೆ ಹೋಗ್ತಾನೆ. ಚೇತನ್ ಹಿಂದೆ ಬರ್ಬೇಕಾದ್ರೆ ಬಂಡೆ ಕಡೆ ನೋಡ್ತಾನೆ. ಅವನಿಗೆ ಆಶ್ಚರ್ಯ ಆಗತ್ತೆ, ಅದು ಸ್ಫೂರ್ತಿ ಅಲ್ವಾ ಅಂತ ಅವಳ ಬಳಿ ಹೋಗಿ ಹಾಯ್ ಅಂದಾಗ ತಿರ್ಗಿದ ಅವಳು ಹಾಯ್, ವಾಕಿಂಗ್ಗೆ ಬಂದಿದ್ದೀರಾ ಅಂತ ಕೇಳ್ತಾಳೆ. ಹೌದು, ನೀವು ಅಂತ ಕೇಳ್ತಾನೆ ಇವನು. ನನ್ಗೆ ನಿದ್ರೆ ಎಲ್ಲಿದೆ, ಯಾವಾಗ್ಲೂ ವಾಕಿಂಗ್ಗೆ ಅಂತಾಳೆ ಅವಳು. ಅವಳ ಮಾತಿನ ಕಡೆ ಹೆಚ್ಚು ಗಮನ ಕೊಡದೆ ಒಬ್ರೇ ಬಂದಿದ್ದೀರಾ ಅಂದಾಗ ಹ್ಞೂ ಅಂತಾಳೆ ಅಷ್ಟೇ ಅವಳು. ಅಷ್ಟರಲ್ಲಿ ಸುಂದರ್ ಕೂಗ್ದಂತೆ ಆದಾಗ ಎಕ್ಸ್ಕ್ಯೂಸ್ ಮೀ ಅಂತ ಸುಂದರ್ ಕಡೆ ಬರ್ತಾನೆ ಚೇತನ್. ಯಾಕೋ ಒಬ್ನೇ ಅಲ್ಲೇ ನಿಂತಿದೀಯಾ ಅಂತ ಸುಂದರ್ ಕೇಳ್ತಾನೆ. ಆಗ ಚೇತನ್ ಒಬ್ನೇ ಅಲ್ಲ ಕಣೋ, ಸ್ಫೂರ್ತಿ ಇದ್ದಾಳೆ ಅಲ್ಲಿ ನೋಡು ಅಂದಾಗ ಸುಂದರ್ ಯಾರು ಕಾಣಿಸ್ತಾ ಇಲ್ಲ ಕಣೋ ಅಂತ ಹೇಳ್ತಾನೆ. ಚೇತನ್ ಹಿಂದೆ ತಿರುಗಿ ನೋಡ್ತಾನೆ. ಅಯ್ಯೋ ಇಲ್ಲೇ ಇದ್ರು ಕಣೋ, ಅದೇನೋ ಹೋಗ್ಲಿ ಬಿಡು ಅಂತ ಇಬ್ರು ಹೊರಡ್ತಾರೆ. ಆದ್ರೂ ಇಷ್ಟು ಬೇಗ ಎಲ್ ಹೋದ್ರು ಅಂತ ಚೇತನ್ ಮನಸ್ನಲ್ಲೇ ಅಂದ್ಕೊಳ್ತಾನೆ. ಮತ್ತೆ ಸಂಜೆ ಬೀಚ್ ಹತ್ರ ಹೋಗಿ ಬರ್ತೀನಿ ಅಂದಾಗ ನಿಮ್ಮ ಅಮ್ಮ ಕೊಟ್ಟಿದ್ರಲ್ಲ ಆ ತಾಯತ ಹಾಕೊಳ್ಳು ಅಂತ ಸುಂದರ್ ಹೇಳ್ತಾನೆ. ಆಗ ಇವಾಗ ಏನಕ್ಕೆ ತಾಯ್ತ ಹಾಕೋಬೇಕು ಸುಂದರ್ ಅಂತ ಚೇತನ್ ಕೇಳ್ದಾಗ ನಿಮ್ಮಮ್ಮ ಫೋನ್ ಮಾಡಿದ್ರು ಮಾರಾಯ, ಹಾಕೊಳ್ಳಪ್ಪ ಅಂತ ಅವನು ಹೇಳ್ತಾನೆ. ಸರಿ ಕಣೋ ಆಯ್ತು ಅಂತ ಬ್ಯಾಗ್ನಲ್ಲಿದ್ದ ತಾಯ್ತವನ್ನ ತೆಗೆದು ಹಾಕೊಂಡು ಕುಂಕುಮದ ಪೇಪರನ್ನ ನೋಡಿ ಅದನ್ನು ಸಹ ಜೇಬಲ್ಲಿ ಇಟ್ಕೊಳ್ತಾನೆ ಚೇತನ್. ಬೀಚ್ ಹತ್ರ ಬಂದಾಗ ಅದೇ ಸ್ಫೂರ್ತಿ ಅಲ್ಲಿ ಕುಳ್ತಿರ್ತಾಳೆ. ಅವನು ಅವಳ ಹತ್ರ ಬರ್ಬೇಕಾದ್ರೆ ಗಾಬರಿಯಿಂದ ಹಿಂದೆ ತಿರುಗೋ ಸ್ಫೂರ್ತಿ ನಿಲ್ಲು, ಅಲ್ಲೇ ನಿಲ್ಲು, ಇಲ್ಲಿಂದ ಹೋಗು ಅಂದಾಗ ಸ್ಫೂರ್ತಿ ಏನಾಯ್ತು ಎಂದು ಚೇತನ್ ಮತ್ತೆ ಅವಳ ಹತ್ರ ಬರ್ಬೇಕಾದ್ರೆ ಅವಳ ಗಮನವೆಲ್ಲ ಅವನ ಕುತ್ತಿಗೆಯಲ್ಲಿರೋ ತಾಯ್ತದ ಮೇಲೆ. ಅದನ್ನ ಗಮನಿಸಿದವನು, ಹೋ ಇದು ದೇವ್ರ ತಾಯ್ತ ಕಣ್ರಿ ಅಂದಾಗ ಬೇಡ ಅದು ಬಿಸಾಕು ಅಂತ ಹೇಳ್ತಾಳೆ. ಬಿಸಾಕೋದಾ? ಆಮೇಲೆ ಅಷ್ಟೇ ನಮ್ಮಮ್ಮ ಪೂಜೆ ಮಾಡ್ತಾರೆ ಅಂದಾಗ, ಹಾಗಿದ್ರೆ ಇಲ್ಲಿಂದ ಹೋಗು ಅಂತ ಕಿರಿಚ್ತಾಳೆ ಸ್ಫೂರ್ತಿ. ಆಗ ಚೇತನ್ ಯಾಕೆ ಈ ತರ ಆಡ್ತಾ ಇದ್ದಾರೆ ಅಂತ ಅನುಮಾನದಿಂದಲೇ ತಾಯಿ ತಾನ ಗಾಡಿಲಿ ಇಟ್ಟು ಅವಳ ಬಳಿ ಬಂದಾಗ ಸಮಾಧಾನದಿಂದ ಅವನ ಕಡೆಗೆ ನೋಡಿ, ಆ ದೇವ್ರು ನನ್ಗೆ ಅನ್ಯಾಯ ಮಾಡ್ದ, ಅದಕ್ಕೆ ಅವನು ಅಂದ್ರೆ ನನ್ಗಾಗಲ್ಲ ಅಂತಾಳೆ. ಹೋ ಆಗ ನೋಡಿ ದೇವ್ರು ಒಂದಲ್ಲ ಒಂದು ಪರಿಹಾರ ಇಟ್ಟೇ ಇರ್ತಾನೆ ಬಿಡ್ರಿ ಅಂತ ಜೇಬ್ನಲ್ಲಿರೋ ಕುಂಕುಮವನ್ನ ಹೊರ ತೆಗೆದು ತೆಗೆದುಕೊಳ್ಳಿ ದೇವರ ಕುಂಕುಮ ಅಂದಾಗ ಅದನ್ನ ನೋಡಿ ಗಾಬರಿಯಾದ ಸ್ಫೂರ್ತಿ ಅಲ್ಲಿಂದ ಹೊರಡ್ತಾಳೆ. ಆಗ ಚೇತನ್, ರೀ ನಿಂತ್ಕೊಳ್ರಿ, ಯಾಕೆ ಏನಾಯ್ತು ಅಂತ ಅವಳ ಹಿಂದೆ ಹೋದಾಗ ಕುಂಕುಮವನ್ನ ಬೇಡ ಅಂತಾಳೆ. ಇದೇನಿದು ವಿಚಿತ್ರವಾಗಿ ಆಡ್ತಿದ್ದಾರಲ್ಲ ಅಂತ ಅನುಮಾನ ಬಂದ್ರು ಕುಂಕುಮವನ್ನ ಜೇಬ್ನಲ್ಲಿಟ್ಟು ಸರಿ ಈಗ್ಲಾದ್ರೂ ಮಾತಾಡ್ಸಿ ಅಂದಾಗ ಸರಿ ಅಂತ ತಲೆ ಆಡಿಸ್ತಾಳೆ. ಆಗ ಚೇತನ್, ನಾಳೆ ನಾನು ಊರ್ಗ್ ಹೋಗ್ತಾ ಇದ್ದೀನಿ, ನಿಮ್ಮ ನಂಬರ್ ಸಿಗ್ಬಹುದಾ ಅಂತ ಕೇಳ್ದಾಗ ಖಂಡಿತ, ಆದ್ರೆ ಸುಮ್ ಸುಮ್ನೆ ಟಾರ್ಚರ್ ಮಾಡ್ಬಾರ್ದು ಅಂತಾಳೆ. ಏನ್ರಿ ನೀವು ಆ ತರ ಅನ್ನಿಸ್ತೀನ ನಿಮಗ್ ನಾನು ಅಂತ ನಗ್ತಾ ಚೇತನ್ ಕೇಳ್ದಾಗ, ಇಲ್ಲ ಅದಕ್ಕೆ ತಾನೇ ಕೇಳಿದ ಕೂಡ್ಲೆ ಓಕೆ ಅಂತ ಅಂದಿದ್ದು ಅಂತ ನಂಬರ್ ಕೂಡ ಕೊಡ್ತಾಳೆ. ದೂರದಿಂದ ಚೇತನ್ ಅನ್ನೋ ಕೂಗು ಕೇಳ್ದಾಗ ತಿರ್ಗಿ ನೋಡಿದ್ರೆ ಸುಂದರ್ ನಿಂತಿರ್ತಾನೆ. ಒಂದ್ ನಿಮಿಷ ಅಂತ ಸುಂದರ್ ಬಳಿ ಬಂದವನು, ಬಾರೋ ಸ್ಫೂರ್ತಿನ ಪರಿಚಯ ಮಾಡಿಸ್ತೀನಿ ಅಂತಾನೆ. ಆಗ ಸುಂದರ್ ಎಲ್ಲಿದ್ದಾರೆ ಅಂತ ಕೇಳ್ದಾಗ, ಇಷ್ಟೊತ್ತು ನನ್ ಜೊತೆನೆ ಮಾತಾಡ್ತಾ ಇದ್ರಲ್ಲ ಅವ್ರೆ ಅಂತ ಹೇಳ್ತಾನೆ ಚೇತನ್. ಆಗ ಸುಂದರ್, ಇಲ್ವೋ ನೀನ್ ಒಬ್ನೇ ಇದ್ದಿದ್ದು ಅದಕ್ಕೆ ಕರ್ದೆ ಅಂದ್ರೆ, ಲೋ ಇಲ್ಲ ಕಣೋ ಸ್ಫೂರ್ತಿ ಕೂಡ ಇದ್ರು, ಇವತ್ತು ಲಾಸ್ಟ್ ಮೀಟ್ ಅಲ್ವಾ ಇಬ್ರುದು ಅಂದಾಗ. ಆಗ ಸುಂದರ್, ಲೋ ಯಾರೋ ಅದು ಸ್ಫೂರ್ತಿ ನಿನಗ್ ಮಾತ್ರ ಕಾಣಿಸೋಳು ಅಂದಾಗ, ಲೋ ನಿಮ್ ಮನೆಯಿಂದ ನೇರ ಹೋದ್ರೆ ಲೈಟ್ ಕಂಬ ಇದೆಯಲ್ಲ ಅಲ್ಲಿ ಆದ್ರೆ ಎದುರು ಮನೆ ಅಂತೆ ಕಣೋ, ನಿನ್ನೆ ಕೇಳ್ದಾಗ ಹೇಳಿದ್ರು ಅಂತಾನೆ ಚೇತನ್. ಒಮ್ಮೆಲೆ ಶಾಕ್ ಆಗೋ ಸುಂದರ್, ಏನ್ ಹೇಳ್ತಾ ಇದೀಯಾ, ಮೊದ್ಲು ಬಾ ನೀನು ಅಂತ ಹೇಳ್ತಾನೆ. ಯಾಕೋ ಗಾಬರಿ ಆಗಿದ್ಯಾ ಅಂತ ಚೇತನ್ ಕೇಳ್ದಾಗ, ಲೋ ನೀನು ನಿಜ ಹೇಳ್ತಾ ಇದೀಯ ತಾನೆ, ನೀನು ಮಾತಾಡ್ತಾ ಇದ್ದದ್ದು ಸ್ಫೂರ್ತಿ ರಾವ್ ಅಂತಾರಲ್ಲ ಅವ್ರ ಜೊತೆನಾ ಅಂತ ಸುಂದರ್ ಕೇಳ್ದಾಗ, ಸ್ಫೂರ್ತಿ ಅಂತ ಅಷ್ಟೇ ಅವ್ರ ಹೆಸರು ಅಂದಾಗ, ನೀನ್ ಮೊದ್ಲು ಬಾ ಚೇತನ್ ಅಂತ ಚೇತನ್ನ ಕೈ ಹಿಡ್ಕೊಂಡು ಮನೆಗೆ ಕರ್ಕೊ ಬರ್ತಾನೆ ಸುಂದರ್. ಮನೆಗ್ ಬಂದವನೇ ಅಪ್ಪ ಅಮ್ಮ ಬೇಗ ಬನ್ನಿ ಅಂತ ಕರೆದಾಗ, ಯಾಕೋ ಸುಂದ್ರ ಕಿರ್ಚಾಡ್ತಾ ಇದೀಯಾ ಅಂತ ಬಂದ ಅವ್ರ ತಂದೆಗೆ, ಅಪ್ಪ ಇವನು ನಿನ್ನೆಯಿಂದ ಬೀಚ್ ಹತ್ರ ಅದ್ಯಾವ್ದೋ ಹುಡ್ಗಿ ಜೊತೆ ಮಾತಾಡ್ತಾ ಇದ್ದ ಅಂತ ಹೇಳಿದ್ನಲ್ಲ, ಅದು ಬೇರೆ ಯಾರು ಅಲ್ಲ ಸ್ಫೂರ್ತಿ ರಾವ್ ಅಂತ ಅಂದಾಗ ಒಮ್ಮೆಲೆ ಆಶ್ಚರ್ಯ ಪಡೋ ಸುಂದರ್ ತಂದೆ ತಾಯಿ, ಅಲ್ಲಪ್ಪ ಚೇತನ್, ಮೂರ್ ತಿಂಗಳ ಹಿಂದೆ ಸತ್ತವ್ರು ನಿನ್ ಜೊತೆ ಹೇಗ್ ಮಾತಾಡ್ತಾಳೆ ಅಂದ್ರೆ ಗಾಬರಿಯಾದ ಚೇತನ್, ಏನ್ ಹೇಳ್ತಾ ಇದ್ದೀರಾ, ಅವಳು ಸತ್ ಹೋಗಿದ್ದಾಳ, ಅದು ಮೂರ್ ತಿಂಗಳ ಹಿಂದೆ ಅಂತ ಶಾಕ್ ನಲ್ಲಿ ಕೇಳ್ತಾನೆ. ಆಗ ಸುಂದರ್, ನಿಜ ಕಣೋ ಚೇತನ್, ಅವಳಿಗೆ ಮದ್ವೆ ಫಿಕ್ಸ್ ಆಗಿತ್ತು, ಆದ್ರೆ ಪಾಪ ಆಕ್ಸಿಡೆಂಟ್ ಆಗಿ ಹೊಟ್ಟೆಗೆ ಏಟ್ ಬಿದ್ದು ಗರ್ಭಕೋಶ ತೆಗ್ದಿದ್ರಂತೆ, ಅದಾದ್ಮೇಲೆ ಮದ್ವೆ ಕ್ಯಾನ್ಸಲ್ ಆಯ್ತು, ಅವಳು ಆತ್ಮಹತ್ಯೆ ಮಾಡ್ಕೊಂಡ್ಲು ಅಂದಾಗ, ನಂಬದವನಂತೆ ನೋಡಿದ ಚೇತನ್, ಲೋ ನಿಜಾನಾ? ಹಾಗಾದ್ರೆ ನಾನು ಇಷ್ಟು ದಿನ ಯಾರ ಜೊತೆ ಮಾತಾಡ್ದೆ? ಅಯ್ಯೋ, ನನಗೆ ಏನು ಗೊತ್ತಾಗ್ತಾ ಇಲ್ಲ, ಗೊಂದಲ ಆಗ್ತಾ ಇದೆ ಅಂತಾನೆ. ನೀನ್ ಬಾ ನನ್ ಜೊತೆ ಅಂತ ಸುಂದರ್ ಚೇತನ್ನ ಕರ್ಕೊಂಡು ಆ ಹುಡುಗಿ ಮನೆಗ್ ಬರ್ತಾನೆ. ಸುನೀತಾ ಆಂಟಿ ಅಂತ ಕರೆದಾಗ, ಓ ಸುಂದ್ರ ಬಾರಪ್ಪ, ಇವ್ರ್ ಯಾರು ಅಂತ ಕೇಳ್ದಾಗ, ಇವನು ನನ್ ಗೆಳೆಯ ಆಂಟಿ ಚೇತನ್ ಅಂತ. ಅದು ಕೇಶವ್ ಇಲ್ವಾ ಅಂದಾಗ, ಇದಾನೆ, ಹಿಂದೆ ಅದೇನೋ ಕೆಲ್ಸ ಮಾಡ್ತಾ ಇದ್ದಾನೆ. ಲೋ ಕೇಶವ ಬಾ ಇಲ್ಲಿ, ನಿನ್ನ ಕೇಳ್ಕೊಂಡು ಸುಂದರ್ ಬಂದಿದ್ದಾನೆ ಅಂತಾರೆ. ಹೊರಗಡೆ ಬರೋ ಕೇಶವ್, ಸುಂದರ್ ಬಾರಪ್ಪ, ಏನು ಅಪರೂಪ ಅಂತ ಕೇಳ್ದಾಗ ಅವನ್ ಜೊತೆ ಮಾತಾಡ್ತಾನೆ. ಚೇತನ್ಗೆ ಕಣ್ ಸನ್ನೆಯಲ್ಲೇ ಗೋಡೆ ಮೇಲಿರೋ ಫೋಟೋ ತೋರಿಸ್ತಾನೆ ಸುಂದರ್. ಚೇತನ್ ಶಾಕ್ ಆಗೋದ್ರ ಜೊತೆಗೆ ಮೂರ್ಛೆ ಬೀಳೋದು ಒಂದೇ ಬಾಕಿ. ಯಾಕೆ ಅಂದ್ರೆ ಅಲ್ಲಿರೋದು ಹಾರ ಹಾಕಿರೋ ಸ್ಫೂರ್ತಿ ಫೋಟೋ. ನಂತರ ಚೇತನ್ ಅನ್ನ ಕೇಶವ್ಗೆ ಪರಿಚಯ ಮಾಡಿಸಿದ ಸುಂದರ್ ಒಂದ್ ನಿಮಿಷ ಬಾ ಅಂತ ಹೊರಗಡೆ ಕರ್ಕೊಂಡು ಬಂದು ಇಷ್ಟೊತ್ತು ನಡೆದಿದ್ದೆಲ್ಲವನ್ನ ಹೇಳ್ದಾಗ ಚೇತನ್ ಮುಖ ನೋಡೋ ಕೇಶವ್, ಸ್ಫೂರ್ತಿ ಸತ್ತು ಮೂರ್ ತಿಂಗಳಾಯ್ತು, ನನ್ನನ್ನ ಕರ್ಕೊಂಡು ಬೀಚ್ ಹತ್ರ ಹೋದ್ಲು, ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ಲು, ನಾನು ತರೋಕೆ ಹೋಗಿದ್ದೆ, ಬಂದು ನೋಡೋ ಅಷ್ಟ್ರಲ್ಲಿ ವಿಷ ಕುಡ್ದು ಬಿಟ್ಟಿದ್ಲು. ನಿಮ್ಗೆಲ್ಲ ನಾನು ಭಾರ ಆಗಿದ್ದೀನಿ ಅಣ್ಣ, ಅಪ್ಪ ಅಮ್ಮನಿಗೆ ನನ್ನಿಂದ ಅವಮಾನ ಅಂತ ಹೇಳ್ತಾ ನನ್ನ ಮಡಿಲಲ್ಲೇ ಪ್ರಾಣ ಬಿಟ್ಲು ಅಂತ ಹೇಳಿ ಕಣ್ಣೀರು ಒರೆಸ್ಕೊಂಡ ಕೇಶವ್, ನೋಡಿ ನಿಮ್ಗೆ ಸಿಕ್ಕಿದ್ದು ಬೇರೆ ಯಾರೋ ಸ್ಫೂರ್ತಿ ಇರಬಹುದು. ಹೆಣ್ಮಕ್ಳು ಸಾಮಾನ್ಯವಾಗಿ ಮನೆ ಅಡ್ರೆಸ್ ಎಲ್ಲ ಹೇಳಲ್ಲ, ಸುಮ್ನೆ ಏನೋ ಒಂದು ಅಂತ ಈ ಅಡ್ರೆಸ್ ಹೇಳಿದಾಳೆ ಅಷ್ಟೇ ಅಂದಾಗ ಮನೇಲಿರೋ ಸ್ಫೂರ್ತಿ ಫೋಟೋವನ್ನ ನೋಡಿದ ಚೇತನ್ಗೆ ಇದು ಅವಳೆ ಅಂತ ಗೊತ್ತಿದ್ರು ಸಹ ಏನು ಹೇಳ್ದೆ ಸರಿ ಅಂತ ಅಲ್ಲಿಂದ ಬಂದ್ಬಿಡ್ತಾನೆ. ಅಲ್ಲಿಂದ ಬಂದ ಚೇತನ್ಗೆ ಎಲ್ಲ ಅಯೋಮಯ, ನಿನ್ನೆಯಿಂದ ನಾನು ನೋಡಿದ್ದು ಮಾತಾಡಿದ್ದು ಎಲ್ಲ ಸುಳ್ಳ, ಎಲ್ಲ ನನ್ ಭ್ರಮೆಯ ಅಂತ ಯೋಚಿಸ್ತಾ ಇರ್ಬೇಕಾದ್ರೆ ಅವನು ದೇವ್ರ ತಾಯ್ತ ಮತ್ತೆ ಕುಂಕುಮ ತಂದಾಗ ಅವಳ ನಡವಳಿಕೆ ನೆನಪಿಸ್ಕೊಂಡವನು, ಅಂದ್ರೆ ನಾನು ನೋಡಿದ್ದು ಮಾತಾಡಿದ್ದು ದೆವ್ವದ ಜೊತೆನಾ ಅಂತ ಗಾಬರಿ ಆಗ್ತಾನೆ. ಆಗ ಬಂದ ಸುಂದರ್, ಏನ್ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳಿದಾಗ ತನ್ಗೆ ಅನ್ಸಿದ್ದನ್ನ ಮತ್ತೆ ದೇವರ ತಾಯ್ತ ಕುಂಕುಮ ನೋಡಿ ಸ್ಫೂರ್ತಿಯ ವಿಚಿತ್ರ ನಡವಳಿಕೆ ಎಲ್ಲವನ್ನ ಹೇಳಿ, ಲೋ ನನ್ಗೆ ಯಾಕೋ ಅನುಮಾನ, ಅದು ದೆವ್ವ ಏನಾದ್ರೂ ಇರಬಹುದಾ ಅಂದಾಗ ಚೇತನ್ ಬಾ ನನ್ ಜೊತೆ, ಇಲ್ಲೇ ಒಂದು ದೇವಸ್ಥಾನ ಇದೆ, ಆದ್ರೆ ಎದುರುಗಡೆ ಮನೆಯಲ್ಲಿ ಒಬ್ರು ಸಾಧುಗಳಿದ್ದಾರೆ, ಅವರು ಇಂತಹ ವಿಷಯದಲ್ಲಿ ಪಂಡಿತರು, ನಿನ್ನ ಸಮಾಧಾನಕ್ಕಾಗಿ ಹೋಗಿ ಬರೋಣ ಅಂತ ಹೇಳ್ತಾನೆ ಸುಂದರ್. ಇಬ್ರು ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಆ ಸ್ವಾಮಿಗಳ ಹತ್ರ ನಡೆದಿದ್ದನ್ನೆಲ್ಲ ಹೇಳ್ದಾಗ, ಹೆದ್ರು ಬೇಡ, ಅದು ಅತೃಪ್ತ ಆತ್ಮ, ಸತ್ ಮೇಲೆ ತನ್ನ ನೋವು ಹೇಳ್ಕೊಳ್ಳೋಕೆ ಅಂತ ಒಂದು ಜೀವ ಹುಡುಕ್ತಾ ಇತ್ತು, ನೀನು ಸಿಕ್ತೆ, ಮತ್ತೆ ಇನ್ನು ಅದು ನಿನ್ಗೆ ತೊಂದ್ರೆ ಕೊಡೋದಿಲ್ಲ, ಸದ್ಯಕ್ಕೆ ನಿನ್ನತ್ರ ಇರೋ ತಾಯ್ತ ನಿನ್ನ ಕೊರಳಲ್ಲೇ ಇರ್ಲಿ, ನೀನು ಊರಿಗೆ ಹೋದ್ಮೇಲೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಸು, ಒಳ್ಳೇದಾಗ್ಲಿ. ಮತ್ತೆ ಇವತ್ತು ಆ ಹುಡ್ಗಿ ಮಾತಾಡ್ದಂತೆ ಅನುಭವ ಆದ್ರೆ ಹೆದ್ರು ಬೇಡ, ನಿನಗೇನು ಅಪಾಯ ಆಗೋದಿಲ್ಲ ಅಂತ ಹೇಳ್ತಾರೆ. ಅದ್ರಂತೆ ಮನೆಗೆ ಬಂದ ಚೇತನ್ ಮತ್ತೆ ಸುಂದರ್ ಮನೆಯವರು ಗಾಬರಿ ಆಗ್ತಾರೆ ಅಂತ ಯಾರಿಗೂ ಏನು ಹೇಳೋದಿಲ್ಲ.
ರಾತ್ರಿ ಊಟ ಆದ್ಮೇಲೆ ಮಲಗಿದಾಗ ಹನ್ನೊಂದು ಗಂಟೆ ಆಗಿರುತ್ತೆ. ಚೇತನ್ ಅಂತ ಎರಡು ಮೂರು ಸಲ ಯಾರೋ ಕರೆದ ಹಾಗೆ ಕೇಳಿದಾಗ ಚೇತನ್ಗೆ ಎಚ್ಚರ ಆಗತ್ತೆ. ಯಾರೋ ಕರೆದಂತೆ ಕೇಳಿಸ್ತಲ್ಲ ಅಂತ ಭಯ ಆದಾಗ, ಚೇತನ್ ನಿನ್ನ ಕುತ್ತಿಗೆಯಲ್ಲಿರೋ ತಾಯ್ತ ತೆಗಿ, ನಾನು ಏನೂ ಮಾಡೋದಿಲ್ಲ ಅಂತ ಧ್ವನಿ ಕೇಳುತ್ತೆ. ಅದು ಸ್ಫೂರ್ತಿಯ ಧ್ವನಿಯಾಗಿರುತ್ತೆ. ಆಗ ಚೇತನ್ ನನ್ಗೇನು ಮಾಡಬೇಡ ಅಂತ ಕೇಳ್ಕೊತಾನೆ. ಆಗ ಸ್ಫೂರ್ತಿ, ನಿನ್ಗೆ ಏನು ಮಾಡೋದಿಲ್ಲ, ದಯವಿಟ್ಟು ಆ ತಾಯ್ತನ ತೆಗಿ, ನಾನೇನು ಮಾಡೋದಿಲ್ಲ ಅಂದಾಗ ಯಾಕೋ ಸ್ಫೂರ್ತಿಯ ಮುಗ್ಧ ಮುಖ ನೆನಪಾಗಿ ತಾಯ್ತ ತೆಗಿತಾನೆ. ಆಗ ಅವನಿಗೆ ಫೋನ್ ಬರುತ್ತೆ. ನೋಡಿದ್ರೆ ಸ್ಫೂರ್ತಿ ಕಾಲಿಂಗ್ ಅಂತ ಇರುತ್ತೆ. ಹೆದ್ರಿಕೆ ಆದ್ರೂ ರಿಸೀವ್ ಮಾಡ್ತಾನೆ ಚೇತನ್. ಆಗ, ಹಾಯ್ ಚೇತನ್, ನನಗೆ ಗೊತ್ತು ನಿಮ್ಗೆ ಸತ್ಯ ಗೊತ್ತಾಗಿದೆ ಅಂತ, ಆದ್ರೆ ನನ್ನಿಂದ ನಿಮ್ಗೆ ಏನು ತೊಂದರೆ ಆಗಲ್ಲ. ನಾನೇ ಆತ್ಮಹತ್ಯೆ ಮಾಡ್ಕೊಂಡೆ. ನನ್ನ ನೋವನ್ನ ಕೊನೆ ಗಳಿಗೆಯಲ್ಲಿ ಅಣ್ಣನ ಹತ್ರ ಹೇಳ್ತಾ ಪ್ರಾಣ ಬಿಟ್ಟೆ. ಮತ್ತೆ ನನ್ನ ನೋವು ಹೇಳ್ಕೋಬೇಕು, ಸಾಂತ್ವನ ಬೇಕು ಅಂತ ಅನ್ನಿಸ್ತು. ಅದಕ್ಕೆ ಮುಕ್ತಿ ಸಿಗದೆ ಅತೃಪ್ತ ಆತ್ಮ ಆಗಿ ಅಲ್ಲಿ ಬಂದೆ. ಆದ್ರೆ ನಾನು ಅಲ್ಲಿ ಯಾರ ಕಣ್ಗೂ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ನಿಮ್ ಕಣ್ಣಿಗೆ ಕಾಣಿಸ್ಕೊಂಡೆ, ನೀವೇ ಮಾತಾಡ್ಸಿದ್ರಿ, ನನ್ನ ನೋವು ಹೇಳ್ಕೊಂಡೆ, ಸಮಾಧಾನ ಆಗಿದೆ, ಇಷ್ಟೇ ಸಾಕು, ಮತ್ತೆ ಯಾರಿಗೂ ಕಾಣಿಸಲ್ಲ ಬಾಯ್ ಅಂದಾಗ ಯಾಕೋ ಚೇತನ್ಗೆ ದುಃಖ ಆಗತ್ತೆ. ಅಷ್ಟರಲ್ಲಿ ಫೋನ್ ಕಟ್ಟಾಗತ್ತೆ. ಚೇತನ್ಗೆ ತಟ್ಟನೆ ಎಚ್ಚರ ಆಗತ್ತೆ. ನೋಡಿದ್ರೆ ಅವನು ಮಂಚದ ಮೇಲೆ ಮಲಗಿದಾನೆ. ಕೂಡ್ಲೆ ಎದ್ದೋನು ತನ್ನ ಕತ್ತು ನೋಡ್ಕೊಂಡಾಗ ತಾಯ್ತ ಇರಲ್ಲ, ಟೇಬಲ್ ಮೇಲೆ ಇರುತ್ತೆ. ಅದನ್ನ ಹಾಕೊಂಡು ಟೇಬಲ್ ಮೇಲಿದ್ದ ಮೊಬೈಲ್ ನೋಡಿ ಕಾಲ್ ಲಿಸ್ಟ್ ಓಪನ್ ಮಾಡಿದ್ರೆ ಲಾಸ್ಟ್ ಕಾಲ್ ಸ್ಫೂರ್ತಿ ಅಂತ ಇರುತ್ತೆ. ಅದನ್ನ ನೋಡಿದವನು, ಅಂದ್ರೆ ನನ್ನ ಕನ್ಸಲ್ಲಿ ನಡೆದಿದ್ದು ನಿಜಾನಾ, ಅಯ್ಯೋ ದೇವ್ರೇ ಕಾಪಾಡು ಅಂತ ಆ ನಂಬರ್ ಡಿಲೀಟ್ ಮಾಡ್ತಾನೆ. ಮತ್ತೆ ಅವ್ರಮ್ಮ ಕೊಟ್ಟ ಕುಂಕುಮ ಹಣೆಗೆ ಹಚ್ಕೊಂಡು ತಾಯ್ತಕ್ಕೆ ನಮಸ್ಕಾರ ಮಾಡಿ ಅದನ್ನ ಕೊರಳಿಗೆ ಹಾಕೊಂಡು ದೇವರ ನಾಮ ನೆನಪಿಸ್ಕೊಳ್ತಾ ಮಲಗ್ತಾನೆ. ಮಾರನೇ ದಿನ ಚೇತನ್ ಊರಿಗೆ ಹೊರಟಾಗ ಸ್ವಾಮಿಗಳು ಹೇಳಿದ್ದನ್ನ ಮರಿಬೇಡ ಅಂತ ಸುಂದರ್ ಹೇಳ್ತಾನೆ. ಸರಿ ಅಂತ ಹೇಳಿ ಚೇತನ್ ಬೆಂಗಳೂರಿಗೆ ಬರ್ತಾನೆ. ಮನೆಗೆ ಬಂದ ಮಗನನ್ನ ನೋಡಿದ ಶಾರದಾ ಅವರು ಹೇಗಿತ್ತೋ ಫಂಕ್ಷನ್ ಅಂದಾಗ, ಹಾ ಅಮ್ಮ ಚೆನ್ನಾಗಿತ್ತು, ಸುಸ್ತಾಗ್ತಿದೆ, ಫ್ರೆಶ್ ಅಪ್ ಆಗಿ ಮಲ್ಕೋತೀನಿ ಅಂತ ರೂಮಿಗೆ ಹೋಗ್ತಾನೆ. ನಡೆದಿರೋದನ್ನ ಅವರ ಅಮ್ಮನಿಗೆ ಹೇಳಲ್ಲ, ಗಾಬರಿ ಆಗ್ತಾರೆ ಅಂತ. ಮಾರನೇ ದಿನ ಮತ್ತೊಂದು ಅನಾರೋಗ್ಯದ ಕಾರಣ ಕೊಟ್ಟು ರಜೆ ಹಾಕಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶಾಂತಿ ಹೋಮ ಮಾಡಿಸ್ತಾನೆ. ತಾಯ್ತನ ಸಹ ಅವನು ತೆಗೆದೆ ಕುತ್ತಿಗೆಯಲ್ಲೇ ಹಾಕೊಂಡಿರ್ತಾನೆ. ಮೊದ್ಮೊದ್ಲು ಸ್ಫೂರ್ತಿಯ ನೆನಪು ಸ್ವಲ್ಪ ಸ್ವಲ್ಪ ಕಾಡ್ತಾ ಇದ್ರು ಆಫೀಸ್, ಮನೆ, ಫ್ರೆಂಡ್ಸ್ ಅಂತ ಅದ್ರಿಂದ ಹೊರ ಬರ್ತಾನೆ ಚೇತನ್. ಯಾವಾಗ್ಲಾದ್ರೂ ಸುಂದರ್ ಕಾಲ್ ಮಾಡಿದಾಗ ಅಥವಾ ಭೇಟಿಯಾದಾಗ ಅಷ್ಟೇ ಆ ಮಾತು. ಇತ್ತೀಚೆಗೆ ಆ ವಿಷಯದ ಬಗ್ಗೆ ಮಾತು ಸಹ ಆಡೋದಿಲ್ಲ. ಹೀಗೆ ಚೇತನ್ ಜೀವನದಲ್ಲಿ ಅಪರಿಚಿತಳಂತೆ ಇದ್ದವಳು ಪರಿಚಿತಳಾಗಿ ಕೊನೆಯಲ್ಲಿ ಅಪರಿಚಿತಳಾಗೆ ಉಳಿದುಕೊಳ್ತಾಳೆ ಸ್ಫೂರ್ತಿ.